ತಾಯಿ ಮತ್ತು ಮಗು ನಿಧನ ಹೊಂದುವ ಪ್ರಮಾಣವನ್ನು ಇಳಿಕೆ ಮಾಡಲು ಮಂಗಳೂರಿನ ಲೇಡಿಗೋಷನ್ ಆಸ್ಪತ್ರೆಯಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರಸೂತಿಗಾಗಿ ವಿಶೇಷ ತೀವ್ರ ನಿಗಾ ಘಟಕ ಸ್ಥಾಪನೆಯಾಗುತ್ತಿದೆ. ರೋಟರಿ ಇಂಟರ್ನ್ಯಾಷನಲ್ನಿಂದ ಒಂದು ಕೋಟಿ ರೂಪಾಯಿ ಮೌಲ್ಯದ ಉಪಕರಣಗಳು ವ್ಯವಸ್ಥೆ ಮಾಡಲಾಗಿದೆ. ಸರ್ಕಾರ ಮತ್ತು ವೈಯಕ್ತಿಕ ದೇಣಿಗೆಯಿಂದ ಮೂಲ ಸೌಕರ್ಯ ಒದಗಿಸಲಾಗುತ್ತಿದೆ. ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ಹದಿನೆಂಟು ಹಾಸಿಗೆಗಳ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿ ವರ್ಷ ಆರು ಸಾವಿರಕ್ಕೂ ಹೆಚ್ಚು ಹೆರಿಗೆ ನಡೆಯುತ್ತಿರುವ ನೂರ ಎಪ್ಪತ್ತ ನಾಲ್ಕು ವರ್ಷ ಇತಿಹಾಸದ ಮಂಗಳೂರಿನ ಸರ್ಕಾರಿ ಲೇಡಿಗೋಷನ್ ಆಸ್ಪತ್ರೆಯಲ್ಲಿ ಅಬ್ಸ್ಟೆಟಿಕ್ಸ್ ಕ್ರಿಟಿಕಲ್ ಕೇರ್ ಯೂನಿಟ್ ಎಂಬ ಪ್ರಸೂತಿಗಾಗಿಯೇ ಪ್ರತ್ಯೇಕ ವಿಶೇಷ ಘಟಕ ಆರಂಭಗೊಳ್ಳುತ್ತಿದೆ. ಹೆರಿಗೆ ಸಂದರ್ಭ ತಾಯಿ ಮಗು ಮರಣ ಪ್ರಮಾಣವನ್ನ ಶೂನ್ಯಕ್ಕೆ ತರುವ ಉದ್ದೇಶದಿಂದ ಲೇಡಿಗೋಷನ್ ಆಸ್ಪತ್ರೆಯ ಎರಡನೇ ಮಹಡಿಯಲ್ಲಿ ಸಮಗ್ರ ವ್ಯವಸ್ಥೆಯ ತೀವ್ರ ನಿಗಾ ಘಟಕ ಸ್ಥಾಪನೆಯಾಗುತ್ತಿದೆ. ಘಟಕಕ್ಕೆ ರೋಟರಿ ಇಂಟರ್ನ್ಯಾಷನಲ್ ಒಂದು ಕೋಟಿ ರೂಪಾಯಿ ಮೊತ್ತದಲ್ಲಿ ಇಪ್ಪತ್ತು ಮಾನಿಟರ್ಸ್, ಐದು ventilators, defibrillator, transport incubator, syringe infusion pump, cash cart ಇತ್ಯಾದಿ ನೀಡಲಿದ್ದು ಸರಬರಾಜು ಹಂತದಲ್ಲಿದೆ. ಸರ್ಕಾರದ ಅನುದಾನ ಮತ್ತು ವೈಯಕ್ತಿಕ ಕೊಡುಗೆಗಳಿಂದ ಸುಮಾರು ಐವತ್ತು ಲಕ್ಷ ರೂಪಾಯಿ ಮೊತ್ತದಲ್ಲಿ ಮೂಲ ಸೌಕರ್ಯ ವ್ಯವಸ್ಥೆ ಮಾಡಲಾಗುತ್ತಿದ್ದು, ಒಟ್ಟು ಸುಮಾರು ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ಖರ್ಚಾಗಲಿದೆ. ಜೀವ ಉಳಿಸುವ ನಿಟ್ಟಿನಲ್ಲಿ ಅತ್ಯಾಧುನಿಕ ವ್ಯವಸ್ಥೆ ಜಾರಿ. ಹೆರಿಗೆ ಪೂರ್ವ ಮತ್ತು ಹೆರಿಗೆ ನಂತರದ ಎರಡು ಗಂಟೆ ಬಾಣಂತಿ ಪಾಲಿನ ಗೋಲ್ಡನ್ ಅವರ್ ಆಗಿದ್ದು, ಈ ಸಂದರ್ಭ ಆರೋಗ್ಯದಲ್ಲಿ ಏರುಪೇರು ನಡೆಯುವ ಸಾಧ್ಯತೆಗಳಿವೆ. ತೀವ್ರ ನಿಗಾ ವಹಿಸಿ ಜೀವ ಉಳಿಸುವ ನಿಟ್ಟಿನಲ್ಲಿ ಅತ್ಯಾಧುನಿಕ ವ್ಯವಸ್ಥೆ ಮಹತ್ವದಾಗಿದೆ. ಸಾಮಾನ್ಯ ಸಿಸೇರಿಯನ್ ಸಂದರ್ಭದಲ್ಲೂ ತೀವ್ರ ನಿಗಾ ಅಗತ್ಯವಿರುತ್ತದೆ. ಜನರಲ್ ವಾರ್ಡ್ಗೆ ಸ್ಥಳಾಂತರ ಮಾಡುವ ಸಂದರ್ಭ ಅಧಿಕ ರಕ್ತಸ್ರಾವ ಮತ್ತಿತರ ಸಮಸ್ಯೆಯಾಗುವ ಸಾಧ್ಯತೆಗಳಿದ್ದು, ನಿಗಾ ವಹಿಸಿ ಐಸಿಯುಗೆ ಸ್ಥಳಾಂತರ ಮಾಡಲಾಗುತ್ತದೆ. ಪ್ರಸವ ಪೂರ್ವ waiting lounge, pre labour ward, major labour counters, eclampsia ward, septic labour theatre, emergency obstetrics operation theatre, ಪ್ರಸವೋತ್ತರ ward, high dependency unit ಸಹಿತ ಹದಿನೆಂಟು ಬೆಡ್ಗಳಿವೆ. ಹಿಂದಿನ ಸಾಮಾನ್ಯ ಬೆಡ್ಗಳನ್ನು ಮೇಲ್ದರ್ಜೆಗೇರಿಸಿ ಪ್ರತಿ ಬೆಡ್ಗೂ ಮಾನಿಟರ್, ಆಕ್ಸಿಜನ್ ವ್ಯವಸ್ಥೆ ಮಾಡಲಾಗುತ್ತದೆ. ಲೇಡಿಗೋಷನ್ ಪ್ರಸೂತಿ ತೀವ್ರ ನಿಗಾ ಘಟಕದಲ್ಲಿ ನವಜಾತ ಶಿಶುವಿನ ಆರೋಗ್ಯಕ್ಕಾಗಿ ಟ್ರಾನ್ಸ್ಪೋರ್ಟ್ ಇನ್ಕ್ಯುಬೇಟರ್ ಅಳವಡಿಸಲಾಗುತ್ತಿದೆ. ತಾಯಿ ಹೊಟ್ಟೆಯಲ್ಲಿ ಸುರಕ್ಷಿತವಾಗಿರುವ ಶಿಶು ಹೊರಬರುತ್ತಲೇ ಬಿಸಿ ಅಥವಾ ಚಳಿ ತಡೆದುಕೊಳ್ಳದೆ ಉಸಿರಾಟ ಮತ್ತಿತರ ಸಮಸ್ಯೆ ಎದುರಿಸುತ್ತದೆ. ಈಗ ಎನ್ಐಸಿಯು ಮೇಲಿನ ಮಹಡಿಯಲ್ಲಿದೆ. ಮುಂದೆ ಬ್ಯಾಟರಿ ಬ್ಯಾಕಪ್ನ ದೂಡಿಕೊಂಡು ಹೋಗಲು ಸಾಧ್ಯವಿರುವ ಇನ್ಕ್ಯುಬೇಟರ್ನಲ್ಲಿ ಉಷ್ಣತೆ ಕಾಪಾಡುವ ವ್ಯವಸ್ಥೆ ಇದೆ. ಲೇಡಿಗೋಷನ್ಗೆ ರಾಜ್ಯದ ಒಂಬತ್ತು ಜಿಲ್ಲೆ ಮತ್ತು ಕೇರಳದ ಮೂರು ಜಿಲ್ಲೆಗಳಿಂದ ಪ್ರಸೂತಿ ಮತ್ತು ಸ್ತ್ರೀರೋಗ ಚಿಕಿತ್ಸೆಗೆ ಬರುತ್ತಿದ್ದು, ಅದರಲ್ಲಿ ಕ್ಲಿಷ್ಟಕರ ಪ್ರಕರಣ ಹೆಚ್ಚು ಬರುತ್ತದೆ. ಆಸ್ಪತ್ರೆಯು ತೃತೀಯ ಹಂತದ ಚಿಕಿತ್ಸಾ ಕೇಂದ್ರವಾಗಿ ಕಾರ್ಯಾಚರಿಸುತ್ತಿದೆ. ಕಳೆದ ಐದು ವರ್ಷಗಳಲ್ಲಿ ಮೂವತ್ತೊಂದು ಸಾವಿರದ ಆರುನೂರ ಎಂಬತ್ತೈದು ಹೆರಿಗೆ ನಡೆದಿದೆ. ಮುಂದಿನ ಐದು ವರ್ಷಗಳಲ್ಲಿ ಹದಿನೈದು ಸಾವಿರದ ಎಂಟುನೂರ ಮೂವತ್ತು ಹೆರಿಗೆ ನಿರೀಕ್ಷಿಸಿದ್ದು, ಅದಕ್ಕೆ ಪೂರಕ ವ್ಯವಸ್ಥೆ ಮಾಡಲಾಗುತ್ತಿದೆ.